ದೇವತೆಗಳು ಯಾವಾಗ ಬ್ರಹ್ಮನ ಹತ್ರ ಹೇಳಿದ್ರು, ಏನ್ ಮಾಡೋಣಪ್ಪ ಬ್ರಹ್ಮ, ಈ ಬಂದಿದಾರಲ್ಲ ಇವರು 60,000 ಜನ ಸಗರ ಪುತ್ರರು, ಯಾವುದೋ ಒಂದು ತಮ್ಮ ಕುದುರೆ ಕಳೆದು ಹೋಯಿತು ಅಂತ ಹೇಳಿ ಇಡೀ ಪ್ರಪಂಚನ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದಾರಲ್ಲ, ಭೂಮಿನ ಹಾಳು ಮಾಡ್ತಾ ಇದ್ದಾರಲ್ಲ, ಏನಿದು ಮುಕ್ತಿ ಅಂತ ಕೇಳಿದಾಗ ಬ್ರಹ್ಮ ಹೇಳೋ ಮಾತು ಚೆನ್ನಾಗಿದೆ. ಬ್ರಹ್ಮ ಹೇಳ್ತಾನೆ, ಅವ್ರಿಗೆ ಗೊತ್ತಿಲ್ಲ, ಇಡೀ ಪ್ರಪಂಚ ಅವ್ರದ್ದು ಅನ್ಕೊಂಡಿದ್ದಾರೆ ಅವರು, ಅವ್ರದ್ದು ಒಂದು ಇಂಚು ಜಮೀನು ಕೂಡ ಅವ್ರದ್ದಲ್ಲ ಅದು, ಇದೆಲ್ಲ ಭಗವಂತನಾದ ವಾಸುದೇವನಿಗೆ ಸೇರಿದ್ದು. ಈಗ ಭಗವಂತ ಕಪಿಲ ಋಷಿ ಅವತಾರ ಮಾಡಿ ಇಳಿದಿದ್ದಾನೆ. ಕಪಿಲ ಋಷಿ ಭಗವಂತನ ಅವತಾರ. ಅವನು ಧ್ಯಾನ ಮಾಡಿ ತಪಸ್ ಮಾಡ್ತಾ ಇದ್ದಾನೆ. ಈ ಕಪಿಲ ಋಷಿಯ ಕೋಪದಿಂದ ಇವರೆಲ್ಲ ಭಸ್ಮ ಆಗಿ ಹೋಗ್ತಾರೆ, ಚಿಂತೆ ಮಾಡಬೇಡಿ ಅಂತ ಹೇಳಿ ಇನ್ನೊಂದು ಮಾತು ಹೇಳ್ತಾನೆ. ನನಗೆ ಯಾಕೆ valmiki ramayana ಇಷ್ಟ ಆಗತ್ತೆ ಅಂದ್ರೆ, ಅವತ್ತು ಹೇಳಿದ ಇವತ್ತಿಗೂ ಪ್ರಸ್ತುತ ಇದೆಯಲ್ಲ ಅಂತ. 9,000 ವರ್ಷಗಳ ಹಿಂದೆ ಹೇಳಿದಂತಹ ಮಾತು ಇವತ್ತಿಗೂ ಪ್ರಸ್ತುತ ಇದೆ. ಅವ್ನು ಹೇಳೋ ಮಾತು ಚೆನ್ನಾಗಿದೆ ನೋಡು. ಈ ಪೃಥ್ವಿ ಭೇದನ, ಅದರ ಭೂಮಿಯನ್ನು ಒಡೆದು ಹಾಕುವಂತಹ, ಚೂರು ಮಾಡುವಂತ ಕೆಲಸ ಪ್ರತಿ ಕಲ್ಪದಲ್ಲಿಯೂ ಸನಾತನದಿಂದ ನಡೆಯುತ್ತಲೇ ಬಂದಿದೆ. ಹೊಸದೇನಲ್ಲ ಇದು. ಅಂದ್ರೆ ಪ್ರತಿಯೊಂದು ಕಾಲದಲ್ಲಿ ಕೂಡ ಇಂತಹ ಜನ ಬರ್ತಾರೆ, ಭೂಮಿಯನ್ನು ಹಾಳು ಮಾಡ್ತಾರೆ, ಮುಂದೆ ಆಗೋದೇನು, ಸುಟ್ಟು ಭಸ್ಮಾಗಿ ಹೋಗ್ತಾರೆ ಅವ್ರು, ಬಹಳ ದಿವಸ ಇರಲ್ಲ ಅವ್ರು. ಅಂದ್ರೆ ಬ್ರಹ್ಮ ಕೂಡ ಹೇಳುವಂಥದ್ದು, ಪ್ರತಿ ಕಲ್ಪದಲ್ಲಿ ಪ್ರತಿಯೊಂದು ಕಾಲದಲ್ಲಿ ಇಂಥ ಸಗರ ಪುತ್ರರು ಬರ್ತಾರೆ, ಭೂಮಿಯನ್ನು ಹಾಳು ಮಾಡ್ತಾರೆ ಅಂತ. ಈಗ ನಾವೆಲ್ಲ ರಿಯಲ್ ಎಸ್ಟೇಟ್ ನೋಡ್ತಾ ಇದ್ರೆ ಎಲ್ಲಿ ನೆಲ ಇತ್ತು, ಒಡೆದು ಒಡೆದು ಚೂರು ಮಾಡಿದ್ದೀವಿ. 100 ಅಂತಸ್ತಿನ ಬಿಲ್ಡಿಂಗು, 80 ಅಂತಸ್ತಿನ ಬಿಲ್ಡಿಂಗ್ ಮಾಡ್ತಾ ಮಾಡ್ತಾ ತಳಪಾಯ ಹಾಕೋದಕ್ಕೆ ಹೋಗಿದ್ವಲ್ಲ, 100 ಅಡಿ, 200 ಅಡಿ, 300 ಅಡಿ. ಅದು ಬಿಡಿ, ನಾವು ಬೋರ್ವೆಲ್ಗಳಿದ್ದವಲ್ಲ 1000 ಅಡಿ, 2000 ಅಡಿ. ಎಣ್ಣೆ ತೆಗೋಕ್ ಹೋಗಿದ್ವಿ, ಸಾಗರದ ಆಳದಲ್ಲಿ ಬೋರ್ವೆಲ್ ಹಾಕಿದ್ದೀವಿ, ಸಾವಿರಾರು ಅಡಿ ಹಾಕಿ ತೆಗಿತಾ ಇದ್ದೀವಲ್ಲ. ಅದನ್ನ ಬ್ರಹ್ಮ ಬಹುಶಃ ಅವತ್ತೇ ಹೇಳಿದ, ಪ್ರತಿ ಕಲ್ಪದಲ್ಲಿ ಹೀಗಾಗತ್ತೆ ಅಂತ. ಅದಷ್ಟೇ ಅಲ್ಲ, ಮುಂದೆ ಏನಾಗ್ತದೆ ಅಂತ ಕೂಡ ಹೇಳ್ತಾನವನು. ಅಲ್ಪಾಯುಗಳಾದ ಸಗರ ಪುತ್ರ ನಾಶವೂ ಆಗುತ್ತದೆ. ಯಾರು ಪೃಥ್ವಿ ನಾಶ ಮಾಡೋಕ್ ಬಂದಿದ್ದಾರೋ ಅವ್ರ ನಾಶನೂ ಆಗೋಗುತ್ತೆ. ಪೃಥ್ವಿ ಮಾತ್ರ ಹಾಗೆ ಉಳ್ಕೊಂಡಿದೆ. ಯಾವತ್ತಿನ ಪೃಥ್ವಿ ಇದು ಇವತ್ತಿನವರೆಗೂ ಇದೆ. ಆಯಾ ಕಾಲಕ್ಕೆ ಹಾಗೆ ತೊಂದರೆಗಳು ಬಂದರೂ ಕೂಡ ಅದನ್ನು ಸಹಿಸಿಕೊಂಡು ದಾಟಿಕೊಂಡು ಇವರನ್ನು ವಿನಾಶ ಮಾಡಿ ಹೋಗುವಂತ ಶಕ್ತಿ ಪೃಥ್ವಿಗಿದೆ ಅನ್ನೋ ಮಾತನ್ನ ಬ್ರಹ್ಮ ಹೇಳ್ತಾನೆ. ಅದನ್ನು ಕೇಳಿದ ಮೇಲೆ ಈ 33 ತರದ ದೇವತೆಗಳು ಬಂದಿದ್ದರಂತೆ ಅಲ್ಲಿ. ಎಲ್ರಿಗೂ ಸಮಾಧಾನ ಆಯ್ತು. ಈ 33 ತರದ ದೇವತೆಗಳು ಯಾರು?